Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಕನ್ನಡ ಸ್ಪೀಕರ್ಗೆ, ಅಂದರೆ ಯಾರ್ಯಾರು ಕನ್ನಡ ಬರುತ್ತೆ ಆ ಕನ್ನಡ ಟ್ರಾನ್ಸ್ಲೇಷನ್ ಜಾಬ್ ಇದು. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ನಿಮ್ಗೇನಾದ್ರು ರೆಸ್ಯೂಮೆ ಮಾಡೋಕ್ಕೆ ಹೆಲ್ಪ್ ಬೇಕು ಅಂತಂದರೆ, ಮತ್ತು ಲಿಂಕ್ಡಿನಲ್ಲಿ ನೌಕರಿಲೆಲ್ಲ ಹೆಂಗೆ ಜಾಬ್ ಅಪ್ಲೈ ಮಾಡೋದು ಮತ್ತು ಯಾವ ಥರ ಕನೆಕ್ಷನ್ನ ರೀಚ್ ಔಟ್ ಆಗೋದು ಅಂದರೆ ರೆಫರಲ್ಗೆ ಆ ಥರ ಹೆಲ್ಪ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಇಮೇಲ್ ಅಡ್ರೆಸ್ ಅಥವಾ ಇನ್ಸ್ಟಾಗ್ರಾಮ್ಗೆ ಡಿ ಎಮ್ ಮಾಡಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು ಸಿಗ್ಮಾ ಎ ಅಂದ್ಬಿಟ್ಟು. ಇವರು ಯಾವ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ ಅಂದರೆ ಕನ್ನಡ ಸ್ಪೀಕರ್ ರಿಮೋಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಯಾವ ಥರ ಅಂದರೆ ಟ್ರಾನ್ಸ್ಲೇಷನ್, ಅಂದರೆ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡೋ ಜಾಬ್ ಆಗಿರುತ್ತೆ. ಸೊ ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ. ಇದು ಕಂಪ್ನಿ ಬಗ್ಗೆ ನೋಡೋದಾದರೆ ಇದು ಡೇಟಾ ಕಲೆಕ್ಷನ್ ಮತ್ತು ಯಾವ ಥರ ಅಂದರೆ ಬೇರೆ ಬೇರೆ ಸ್ಪೀಕಿಂಗು ಅಂದರೆ ಇಂಡಿಯಾದಲ್ಲಿ ಯಾವ್ಯಾವ ಲ್ಯಾಂಗ್ವೇಜ್ ಮಾತಾಡ್ತಾರೆ ಅವ್ರದ್ದೆಲ್ಲ ಕಲೆಕ್ಟ್ ಮಾಡಿಕೊಂಡು ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಎ ಐಗೆ ಟ್ರೈನ್ ಮಾಡುವಂಥ ಕಂಪ್ನಿ ಇದು. ಆಫೀಸ್ ಆಲ್ರೆಡಿ ಯುನೈಟೆಡ್ ಅಂದರೆ ಯು ಕೆ, ಸ್ಪೇನ್ ಎಲ್ಲ ಕಡೆ ಇದೆ. ಇವರು ಕನ್ನಡ ಸ್ಪೀಕರ್ಗೆ ನೋಡ್ತಾ ಇದ್ದಾರೆ ಇಲ್ಲಿ ಫಾರ್ ವಾಯ್ಸ್ ರೆಕಾರ್ಡಿಂಗ್ ಪ್ರಾಜೆಕ್ಟ್ ಅಂತಂದರೆ ನಾವು ವಾಯ್ಸ್ನ ರೆಕಾರ್ಡ್ ಮಾಡಿ ಕೊಡಬೇಕಾಗಿರುತ್ತೆ ಈ ಪ್ರಾಜೆಕ್ಟಲ್ಲಿ ಅಂತಂದರೆ ಈ ಜಾಬಲ್ಲಿ ನಾವು. ಸೊ ಇಲ್ಲಿ ಏನು ಮಾಡಬೇಕು ಅಂತಂದರೆ ಆನ್ಲೈನ್ ಅಪ್ಲಿಕೇಶನ್ ಅಂದರೆ twenty four into seven available ಇರಬೇಕು. ಮತ್ತು ಆನ್ಲೈನ್ ಅಪ್ಲಿಕೇಶನ್ ಏನಾರು ಬಂದರೆ ಅದನ್ನ ವಾಯ್ಸ್ ನಾವು ವಾಯ್ಸಲ್ಲಿ ಹೇಳಿ ಎ ಐಗೆ ಟ್ರೈನ್ ಮಾಡಬೇಕಾಗಿರುತ್ತೆ. ಇಲ್ಲಿ ಇಲ್ಲಿ ರಿಕ್ವೈರ್ಮೆಂಟ್ಸ್ ನೋಡೋದಾದ್ರೆ ಏನು ಬೇಕು, ಏನು ಓದಿರಬೇಕು ಅಂತಂದರೆ native level of speaking and listening Kannada ಅಂತಂದರೆ ಯಾರು ಮದರ್ ಟಂಗ್ ಕನ್ನಡದವ್ರು ಇರ್ತಾರೆ ಅವ್ರು ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಇಂಟರ್ಮೀಡಿಯೇಟ್ ಲೆವೆಲ್ ಆಫ್ ಇಂಗ್ಲೀಷು ಸ್ವಲ್ಪ ಬರಬೇಕು, ಅಂದರೆ ಅಟ್ಲೀಸ್ಟ್ ಅವ್ರು ಹೇಳೋದನ್ನ ಅರ್ಥ ಮಾಡ್ಕೊಳ್ಳೋ ಅಷ್ಟಾದರೂ ನಾಲೆಡ್ಜ್ ಇರಬೇಕು ನಮಗೆ ಇಂಗ್ಲೀಷು. ಮತ್ತು ಇಲ್ಲಿ Android operating system mobile to carry out this project ಅಂತ ಅಂದರೆ ಇದು ಮೊಬೈಲಲ್ಲಿ ಕಂಪ್ಲೀಟ್ ಮೊಬೈಲಲ್ಲಿ ಮಾಡೋ ಅಂಥ ಜಾಬ್ ಇದು. ಸೊ ಯಾವುದೇ ರೀತಿ ನಿಮಗೆ ಲ್ಯಾಪ್ಟಾಪ್ ಬೇಡ, ಏನು ಬೇಡ. ಸೊ ಮೊಬೈಲ್ ಇರಬೇಕು, ಅಂದರೆ ಆ್ಯಂಡ್ರಾಯ್ಡ್ ಮೊಬೈಲ್ ಇರಬೇಕು ನಿಮ್ಮ ಹತ್ರ. ಇನ್ನು ಇಲ್ಲಿ ಯಾವ ಥರ ಅಂತಂದರೆ ಇಲ್ಲಿ ನೀವು ಡೇಟಾ ಕಲೆಕ್ಟ್ ಮಾಡೋದು ಡಿಫ್ ಡಿಫ್ರೆಂಟ್ ವೆಬ್ಸೈಟಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ, ಇನ್ಸ್ಟಾಗ್ರಾಮ್ ಆಗಲಿ, ಕ್ರೋಮಲ್ಲಾಗಲಿ, ಯೂಟ್ಯೂಬಲ್ಲಾಗಲಿ ಡೇಟಾ ಕಲೆಕ್ಟ್ ಮಾಡೋ ಅಷ್ಟು ನಾಲೆಡ್ಜ್ ಇರಬೇಕು. ಮತ್ತು ಇಲ್ಲಿ ಏನೇ ಒಂದು ಡೀಟೇಲ್ನ ಕಲೆಕ್ಟ್ ಮಾಡಿರ್ತೀವಿ ಅಂದರೆ ಅದು ಅಕ್ಯುರೇಟಾಗಿರಬೇಕು, ಅದು ಕರೆಕ್ಟಾಗಿದೆಯೋ ಇಲ್ವೋ ಅನ್ನೋಷ್ಟು ಚೆಕ್ ಮಾಡೋಷ್ಟಾದರೂ ನಮಗೆ ಅಕ್ಯುರಸಿ ಇರಬೇಕು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಯಾವ ಡಿಪ್ ಇಲ್ಲಿ ಮಲ್ಟಿಪಲ್ ಲೊಕೇಶನ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಬಂದ್ಬಿಟ್ಟು ರಿಮೋಟ್ ಪೊಸಿಷನ್ಗೆ ಹೈಯರ್ ಮಾಡ್ತಿರೋದು. ಸೊ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ಈಗ ತೋರಿಸ್ತೀವಿ, ಎಲ್ಲ ಒಂದ್ಸಲ ನೋಡಿಕೊಂಡು ಜಾಬ್ಗೆ ಅಪ್ಲೈ ಮಾಡಿ. ಸೊ ಫಸ್ಟ್ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತಂದರೆ ಗೂಗಲ್ನ ಓಪನ್ ಮಾಡಿ ಅಲ್ಲಿ ಸರ್ಚ್ ಬಟನಲ್ಲಿ ಸಿಗ್ಮಾ ಎ ಜಾಬ್ ಅಂತ ಹಾಕಿ ಇಲ್ಲಿ S I G M A Sigma A I A I jobs ಅಂತ ಹಾಕಿ. ಸೊ ಹಾಕ್ಬಿಟ್ಟು ಸರ್ಚ್ ಕೊಡಿ. ಸೊ ಇಲ್ಲಿ ನೋಡಿ, ಸಿಗ್ಮಾ ಎ I group ಅಂತ ಬಂದುಬಿಟ್ಟು ಬರುತ್ತೆ. ಸೊ ಇಲ್ಲಿ ಕೆಳಗಡೆ ಕನ್ನಡ ಸ್ಪೀಕರ್ ರಿಮೋಟ್ ಜಾಬ್ಗೆ ಅಂತ ಇದೆ. ಸೊ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಫಸ್ಟೇ ಕನ್ನಡ ಸ್ಪೀಕರ್ ಇರುತ್ತೆ. ಇಲ್ಲಿ ನೋಡಿ, Kannada speaker remote job. So apply for this job ಕೊಡೋಣ ಇಲ್ಲಿ. ಸೊ ಇಲ್ಲಿ ಕೇಳ್ತಿದ್ದಾರೆ, do have Android phone you could use for recordings ಅಂತಂದರೆ ನಾವು ವಾಯ್ಸ್ನ ರೆಕಾರ್ಡ್ ಮಾಡಬೇಕಲ್ಲ, ನಮ್ಮ ಹತ್ರ ಓನ್ ಮೊಬೈಲ್ ಇರಬೇಕು. ಎಸ್ ಅಂತ ಹಾಕ್ಕೊಳ್ಳಿ. ಸೊ ಇಲ್ಲಿ what is your country of residence ಅಂತ ಕೇಳ್ತಿದ್ದಾರೆ. ಸೊ ನಿಮ್ಮದು ಯಾವ್ದು ಕಂಟ್ರಿ ಹಾಕ್ಕೊಳ್ಳಿ. ಇದು ಇಂಡಿಯಾ ಅಂತ ಹಾಕೊಳ್ಳೋಣ. ಇವ್ರು ನಿಮ್ಮದು ಲೊಕೇಶನ್ ಎಲ್ಲಿ ಅಂತ ಕೇಳ್ತಿದ್ದಾರೆ. ಸೊ ಇಂಡಿಯಾ ಅಂತಲೇ ಹಾಕೊಳ್ಳೋಣ. ಸೊ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ ನಮ್ಮದು ಪರ್ಸ್ನಲ್ ಇನ್ಫಾರ್ಮೇಷನ್ ಕೊಡಬೇಕಾಗುತ್ತೆ. ಇಲ್ಲಿ ನಮ್ಮದು ಫಸ್ಟ್ ನೇಮು, ಲಾಸ್ಟ್ ನೇಮು, ನಮ್ಮದು ಇಮೇಲ್ ಅಡ್ರೆಸ್ಸು ಮತ್ತು ಇಲ್ಲಿ ಫೋನ್ ನಂಬರು. ಇಲ್ಲಿ ಇದು default U S S select ಆಗಿದೆ. ಸೊ ನಾವಿಲ್ಲಿ ಇಂಡಿಯಾದು ಪ್ಲಸ್ ನೈನ್ ಒನ್ ಸೆಲೆಕ್ಟ್ ಮಾಡ್ಕೋಬೇಕು. ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮದು ಯಾವುದು ಆ್ಯಕ್ಟಿವ್ ಇದೆ ಫೋನ್ ನಂಬರು ಅಂತಂದರೆ ಯಾವುದಕ್ಕೆ ಫೋನ್ ಬರ್ತಿದೆ ಆ ನಂಬರ್ನ ಕೊಡಿ. ನೆಕ್ಸ್ಟು ಇಲ್ಲಿ ನಮ್ಮ ರೆಸ್ಯೂಮೆನ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ ಕವರ್ ಲೆಟರ್ ಏನು ಮ್ಯಾಂಡೇಟರಿ ಇಲ್ಲ, ಅದನ್ನ ಸ್ಕಿಪ್ ಮಾಡ್ಕೋಬೋದು. ಸೊ ಇವೆರಡೂ ಅಂದರೆ ಇದು ಪ್ರೈವಸಿ ಆ್ಯಂಡ್ ಪಾಲಿಸಿನ ಅಕ್ಸೆಪ್ಟ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಸಬ್ಮಿಟ್ ಅಪ್ಲಿಕೇಶನ್ ಕೊಡೋಣ. ಸೊ ಅಪ್ಲಿಕೇಶನ್ ಸಬ್ಮಿಟ್ ಆದಮೇಲೆ ಇಲ್ಲಿ ನೋಡಿ, thank you for applying, we have received your application, we will be reviewing it shortly, get someone who can recommend you ಅಂತ ಹೇಳ್ತಿದ್ದಾರೆ. ಸೊ ಇವರು ರಿವ್ಯೂ ಮಾಡ್ತಾರೆ. ಅದಾದಮೇಲೆ ನಮಗೆ ಏನು ಕನ್ ಕಾಂಟ್ಯಾಕ್ಟ್ ಮಾಡ್ತಾರೆ ನಮ್ದೇನಾದರೂ ರೆಸ್ಯೂಮೆ ಸೆಲೆಕ್ಟ್ ಆದರೆ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಏನು stand out from the crowd ಅಂತ ಏನೋ ಹಾಕಿದ್ದಾರೆ ನೋಡಿ. ಸೊ ಬೈ ಕನೆಕ್ಟಿಂಗ್ ಓಕೆ ಇದ್ರ ಮೇಲೆ ಕ್ಲಿಕ್ ಕೊಟ್ಟು ಎರಡು ಕನೆಕ್ಟ್ ಕೊಡೋಣ ಇಲ್ಲಿ ಈ ಕಂಪ್ನಿಯವ್ರಿಗೆ. ಸೊ ಇಷ್ಟೇ. ಸೊ ಮೇಲ್ ಕೂಡ ಬಂದಿದೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಇವ್ರ ಕಡೆಯಿಂದ ಕನೆಕ್ಟ್ ಆಗಿರೋದು ಮತ್ತು ರೆಸ್ಯೂಮೆ ಅಪ್ಲೈ ಮಾಡಿರೋದು. ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೂ ಅಪ್ಲೈ ಮಾಡಿ ನೋಡ್ಕೊಂಡು ಒಂದ್ಸಲ. ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು ಕೆನೆಡಿಯನ್ ಸ್ಮಾಲ್ ಬಿಸ್ನೆಸ್ ಮ್ಯಾಗ್ಝಿನ್ ಅನ್ನೋ ಕಂಪ್ನಿಯವರು ಪ್ರೋಸೆಸ್ ಅಸೋಸಿಯೇಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಕಂಪ್ಲೀಟು ರಿಮೋಟ್ ಪೊಸಿಷನ್ ಆಗಿರುತ್ತೆ, ಆದರೆ ಇದು ಫುಲ್ ಟೈಮ್ ಆಗಿರುತ್ತೆ. ಸೊ ಇಲ್ಲಿ ಇವ್ರದ್ದು ಜಾಬ್ದು ಯಾವ ಥರ ರಿಕ್ವೈರ್ಮೆಂಟ್ ಬೇಕು ಅಂತ ಅಂದರೆ ಇಂಟರ್ಮೀಡಿಯೇಟ್ ಕ್ವಾಲಿಫಿಕೇಷನ್ ಅಂದರೆ ಪಿ ಯು ಪಾಸ್ ಆಗಿರೋರು ಅಪ್ಲೈ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ zero to three year of experience ಇರೋರನ್ನ ನೋಡ್ತಿದ್ದಾರೆ. ಸೊ ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ. ರಿಮೋಟ್ಲಿ ವರ್ಕ್ ಮಾಡೋಕ್ಕೆ ಕಂಫರ್ಟೇಬಲ್ ಇರಬೇಕು ಆ ಕ್ಯಾಂಡಿಡೇಟು ಸೆಲೆಕ್ಟ್ ಆಗಿರೋರು. ಮತ್ತು ಇಲ್ಲಿ ಯಾವ ಥರ ಅಂದರೆ ಸ್ವಲ್ಪ ಇಂಗ್ಲೀಷ್ ನಾಲೆಜ್ ಕೂಡ ಇರಬೇಕು. ವರ್ಡ್ ಅಂತ ಅಂದರೆ ಪಿ ಪಿ ಟಿ ಪ್ರೆಸೆಂಟೇಷನ್ ಆಗಲಿ, ಔಟ್ಲುಕ್ಕು ಅದು ಎಲ್ಲ ಹ್ಯಾಂಡಲ್ ಮಾಡೋಕ್ಕೆ ಬರಬೇಕು. ಮತ್ತು ಸೆಲ್ಫ್ ಸ್ಟಾರ್ಟರ್ ಅಂತಂದರೆ ಬೇರೆಯವ್ರ ಗೈಡೆನ್ಸ್ ಇಲ್ದಲೆ ಮಿನಿಮಮ್ ಗೈಡೆನ್ಸಿಂದ ನಾವೇನೇ ವರ್ಕ್ ಮಾ ಇನಿಷಿಯೇಟ್ ತೊಗೊಂಡು ವರ್ಕ್ ಮಾಡೋ ಅಂಥದ್ದನ್ನ ನೋಡ್ತಾ ಇದ್ದೀವಿ ಈ ಜಾಬ್ಗೆ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ can candidate who willing to learn fast and implement productive strategy ಅಂತ ಅಂದರೆ ಬೇಗ ಬೇಗ ಯಾರು ಲರ್ನ್ ಮಾಡ್ತಾರೆ ಟೆಕ್ನಾಲಜಿನ ಅವ್ರಿಗೆ ಪ್ರಿಫರ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇದು ಫುಲ್ ಟೈಮ್ ಆಗಿರುತ್ತೆ ಮತ್ತು ರಿಮೋಟ್ ಪೊಸಿಷನು. ಇದು ಟೈಮಿಂಗ್ಸ್ ಬಂದ್ಬಿಟ್ಟು ಮಾರ್ನಿಂಗು ನೈನ್ ತರ್ಟಿ ಎ ಎಮ್ಮಿಂದ ಸಿಕ್ಸ್ ತರ್ಟಿ ಪಿ ಎಮ್ವರೆಗೂ ಇರುತ್ತೆ ಈ ಜಾಬು. ಸೊ ಇನ್ನು ರಿಕ್ವೈರ್ಮೆಂಟ್ ಏನು ಸ್ಕಿಲ್ಸ್ ಬೇಕು ನಮಗೆ ಜಾಬಿಗೆ ಜಾಯ್ನ್ ಆಗೋಕ್ಕೂ ಮುಂಚೆ ಅಂದರೆ ಎಕ್ಸಲೆಂಟ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು. ಅಲ್ಲಿ ಹೇಳ್ದಂಗೆ English actually English communication skills ಬೇಕು ನಮಗೆ. ಮತ್ತು ಸ್ಮಾರ್ಟ್ ವರ್ಕಿಂಗ್ ಆ್ಯಟಿಟ್ಯೂಡ್ ಇರಬೇಕು, ಅಂತ ಅಂದರೆ ಸ್ಮಾರ್ಟಾಗಿ ವರ್ಕ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಇರಬೇಕು. ಮತ್ತು available over phone, WhatsApp for fast faster communication ಅಂತಂದರೆ ಕಾಲ್ ಮಾಡಿದಾಗ, ವಾಟ್ಸಪ್ ಮಾಡಿದಾಗ ಎಲ್ಲ ಆನ್ಲೈನಲ್ಲೇ ಇರಬೇಕು ಯಾವಾಗಲೂ ಅಂತ ಹೇಳ್ತಿದ್ದಾರೆ. ಮತ್ತು ಇಂಟರ್ನೆಟ್ ಕನೆಕ್ಷನ್ ಇರಬೇಕು ನಮ್ಮ ಹತ್ರ ಈ ಜಾಬಿಗೆ ಜಾಯ್ನ್ ಆಗೋಕ್ಕೂ. ಮತ್ತು ನಮ್ಮ ಹತ್ರನೇ ಲ್ಯಾಪ್ಟಾಪ್ ಇರಬೇಕು ಅಂತಂದರೆ ಇವ್ರು ಲ್ಯಾಪ್ಟಾಪ್ ಪ್ರೊವೈಡ್ ಮಾಡಲ್ಲ, ನಮ್ಮ ಹತ್ರ ಲ್ಯಾಪ್ಟಾಪ್ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಎಮ್ ಎಸ್ ಆಫೀಸ್ ಅಂತಂದರೆ ಔಟ್ಲುಕ್ಗಳು, ವರ್ಡು, ಪಿ ಪಿ ಟಿ ಪ್ರೆಸೆಂಟೇಷನ್ ಇದ್ರ ಬಗ್ಗೆ ನಾಲೆಡ್ಜ್ ಇರಬೇಕು. ಮತ್ತು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್, ಇದನ್ನು like social media platform Instagram, YouTube, Facebook, Google ಇದ್ರ ಬಗ್ಗೆ ಎಲ್ಲ ನಾಲೆಡ್ಜ್ ಇರಬೇಕು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಸ್ಯಾಲ್ರಿ ಸ್ಟಾರ್ಟಿಂಗ್ ಮಂತ್ಲಿ ಪ್ಯಾಕೇಜ್ ಎಷ್ಟು ಕೊಡ್ತಿದ್ದೀವಿ ಅಂತ ಅಂದರೆ ಟ್ವೆಂಟಿ ತೌಸಂಡ್ ಕೊಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಯಾವ ಥರ ಅಂತಾರೆ, ನಿಮ್ಗೆ ಏನಾರ ಇಂಟ್ರೆಸ್ಟ್ ಇದ್ದರೆ ಇಲ್ಲಿ ಇಮೇಲ್ ಅಡ್ರೆಸ್ ಕೊಟ್ಟಿದ್ದಾರೆ, ಸುಕುದ್ದೀನ್ zero four one zero at Gmail dot com and R O Fuddin Shaikh at Gmail dot com ಅಂತ. ಸೊ ನಾನು ಇವೆರಡೂ ನಾನು ವಿಡಿಯೋದಲ್ಲಿ ಹೇಳಿರ್ತೀನಿ, ವಿಡಿಯೋದಲ್ಲಿ ಕೂಡ ಡಿಸ್ಪ್ಲೇ ಆಗ ಮಾಡಿರ್ತೀನಿ. ಇಂಟ್ರೆಸ್ಟ್ ಇರೋರು ನಿಮ್ಮ ರೆಸ್ಯೂಮಿನ ಇವ್ರಿಗೆ ಸಬ್ಮಿಟ್ ಮಾಡಿ. ಮತ್ತು ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತಲೂ ವಿಡಿಯೋದಲ್ಲಿ ತೋರಿಸ್ತೀನಿ, ಒಂದ್ಸಲ ನೋಡಿಕೊಂಡು ಎಲ್ಲರೂ ಅಪ್ಲೈ ಮಾಡಿ. ಸೆಕೆಂಡ್ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂದರೆ ಗೂಗಲ್ಗೆ ಹೋಗಿ ಇಲ್ಲಿ ಸರ್ಚ್ ಬಟನಲ್ಲಿ ಇಲ್ಲಿ Canadian small business magazine career ಅಂತ ಟೈಪ್ ಮಾಡಿ. ಇಲ್ಲಿ ನೋಡಿ, C A N A D I A N small businesses magazine careers ಅಂದ್ಬಿಟ್ಟು. ಸೊ ಇಲ್ಲಿ ಸರ್ಚ್ ಬಟನ್ ಕೊಟ್ಟಾಗ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ. ಸೊ ಇಲ್ಲಿ ಲಿಂಕ್ಡಿನಲ್ಲಿ ಇದೆ ನೋಡಿ, ಸೊ ಕೆನಡಿಯನ್ ಸ್ಮಾಲ್ ಬಿಸ್ನೆಸ್ ಅಂದ್ಬಿಟ್ಟು. ಸೊ ಈ ಪೇಜ್ ಓಪನ್ ಆಗುತ್ತೆ ನಮಗೆ. ಈ ಓಪನ್ ಆದಾಗ ಈಗ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ ಇಲ್ಲಿ ಜಾಬ್ಸ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಕ್ಲಿಕ್ ಮಾಡಿದ್ರೆ ಇಲ್ಲಿ ಪ್ರೋಸೆಸ್ ಅಸೋಸಿಯೇಟ್ ಅನ್ನೋ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ ನೋಡಿ, ರಿಮೋಟ್ ಪೊಸಿಷನು ಇದೇ ಜಾಬು. ಇಲ್ಲಿ ಈಸಿ ಅಪ್ಲೈ ಕೊಡಬೇಕು. ಫಸ್ಟ್ ಪೇಜಲ್ಲಿ ನಮ್ಮದು ಇಮೇಲ್ ಅಡ್ರೆಸ್ಸು, ಫೋನ್ ನಂಬರು ಮತ್ತು ರೆಸ್ಯೂಮೆ ಎಲ್ಲ ಅಟ್ಯಾಚ್ ಮಾಡಿ. ಇಲ್ಲಿ ಇಂಗ್ಲೀಷು ಯಾವ ಲೆವೆಲ್ ಬರ್ತಿದೆ ಮತ್ತು ಹೈದ್ರಾಬಾದಲ್ಲಿದ್ದೀರಾ ಅಂತ ಎಲ್ಲ ಕೇಳ್ತಿದ್ದಾರೆ. ಎಸ್ ಅಂತ ಹಾಕ್ಬಿಟ್ಟು ನೆಕ್ಸ್ಟು ಇಲ್ಲಿ ನಿಮ್ಮದು ಪೊಸಿಷನ್ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಬೇಕು, ಅವೈಲೇಬಲ್ ಇದ್ದೀರಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಕೊಟ್ಬಿಟ್ಟು ರಿವ್ಯೂ ಕೊಟ್ಟು ಸಬ್ಮಿಟ್ ಕೊಡೋಣ ಇದು. ಸೊ ಸಬ್ಮಿಟ್ ಕೊಟ್ಟಾದಮೇಲೆ ಅಪ್ಲಿಕೇಶನ್ ಸೆಂಡ್ ಆಗಿದೆ ಕಂಪ್ನಿಗೆ ಅಂತ ಬಂದಿದೆ. ಸೊ ಇಂಟ್ರೆಸ್ಟ್ ಇರೋರು ಈ ಜಾಬ್ಗೂ ಅಪ್ಲೈ ಮಾಡಿ. ಇದೊಂದು ಗುಡ್ ಆಪರ್ಚುನಿಟಿ ಆ್ಯಕ್ಚುಲಿ ಇದು, ಯಾಕೆಂದರೆ ಇವ್ರು ಜಸ್ಟ್ ಇಂಟರ್ಮೀಡಿಯೇಟ್ ಅಥವಾ ಪಿ ಯು ಅವ್ರಿಗೆ ಕೇಳಿರೋದು. ಇಂಟ್ರೆಸ್ಟ್ ಇರೋರು ಈ ಜಾಬ್ಗೂ ಅಪ್ಲೈ ಮಾಡಿ.
ಆ ಎರಡು ಜಾಬ್ಗೂ ಹೆಂಗೆ ಅಪ್ಲೈ ಮಾಡೋದು ಅಂತ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಇಂಟ್ರೆಸ್ಟ್ ಇರೋರು ಮತ್ತು ಎಲಿಜಿಬಲ್ ಇರೋರು ಎಲ್ಲ ಅಪ್ಲೈ ಮಾಡಿ, ಯಾಕೆಂದರೆ ಇದೊಂದು ಗುಡ್ ಆಪರ್ಚುನಿಟಿ. ಇಲ್ಲಿ ಯಾವುದೇ ರೀತಿ ಹೈ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿಲ್ಲ. ಒಂದು ಜಾಬ್ಗಂತೂ ಏನು ಎಜುಕೇಷನ್ ಬೇಕಾಗಿಲ್ಲ. ಸೊ ಸೆಕೆಂಡ್ ಜಾಬ್ಗೆ ನೀವು ಇಂಟರ್ಮೀಡಿಯೇಟ್ ಟೆಂತು ಟ್ವೆಲ್ತ್ ಪಾಸ್ ಆಗಿದ್ರು ಸಾಕು. ಸೊ ಈ ನಿಮ್ಮ ರೆಸ್ಯೂಮೆನ ಅಪ್ಡೇಟ್ ಮಾಡಿಕೊಂಡು ಅಪ್ಲೈ ಮಾಡಿ ಎಲ್ಲ ಎರಡು ಜಾಬ್ಗೂ, ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ ನೈಸ್ ಡೇ, ಬಾಯ್.